ವರುಣಾರ್ಭಟಕ್ಕೆ ಚಿಕ್ಕಮಗಳೂರು ಜನ ತತ್ತರ. ಬಾಳೆಗದ್ದೆ, ಗುತ್ತಿ, ದೇವರ ಮನೆ ಸಂಪರ್ಕ ಕಡಿತ. ಇತರ ಉತ್ತರ ಕರ್ನಾಟಕದಲ್ಲಿ ಮಳೆ ಅಬ್ಬರಕ್ಕೆ ಅವಾಂತರ. ಮೇಘಸ್ಫೋಟಕ್ಕೆ ಇಬ್ಬರು ಬಲಿ, ಹಲವರು ಕಣ್ಮರೆ. ಎನ್ಡಿಆರ್ಎಫ್ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯ. ಇತರ ಉತ್ತರಾಖಂಡ್ನಲ್ಲಿ ನದಿಗೆ ಬಿದ್ದ ಬಸ್, ಓರ್ವ ದುರ್ಮರಣ. ಹೈಕಮಾಂಡ್ ನಾಯಕರ ಜೊತೆ ಅಶೋಕ್ ಚರ್ಚೆ. ಇವತ್ತು ಜೆಪಿ ನಡ್ಡಾ ಭೇಟಿಗೂ ಮುಂದಾದ ವಿಪಕ್ಷ ನಾಯಕ. ತೀವ್ರ ಕುತೂಹಲ ಕೆರಳಿಸಿದ ಬಿಜೆಪಿ ನಾಯಕರ ದಿಲ್ಲಿ ಟೂರ್. ಪ್ಯಾರಾಸಿಟಮಾಲ್ ಸೇರಿದಂತೆ 15 ಔಷಧಿ ಬಳಕೆ ನಿಷೇಧ. ಬೇಕಾಬಿಟ್ಟಿ ಉತ್ಪಾದನೆ ಹಿನ್ನೆಲೆ ಮಾತ್ರೆಗಳಿಗೆ ನಿರ್ಬಂಧ. ರಾಜ್ಯ ಆರೋಗ್ಯ ಇಲಾಖೆಯಿಂದ ಎಚ್ಚರಿಕೆ. ಕಬಿನಿಯಲ್ಲಿ hat trick hero Shivanna rounds. ಕಾಡಿನ ಮಕ್ಕಳ ಜೊತೆ ಕರುನಾಡ ಚಕ್ರವರ್ತಿ ಜಾಲಿ. ಫೋಟೋ ಕ್ಲಿಕ್ಕಿಸಿಕೊಂಡು ಖುಷಿಪಟ್ಟ ಹಾಡಿ ಜನ.